ನಮಸ್ಕಾರ. ಕೋಳಿಯೂರು ರಾಮಚಂದ್ರ ರಾಯರು ಯಕ್ಷಲೋಕದ ಭಾಗ್ಯ ತಾರೆ ಅಂತ ನಾನು ಭಾವಿಸ್ತೇನೆ. ಈ ಭಾಗ್ಯ ಭಗವಂತನ ಅನುಗ್ರಹದಿಂದ ಪ್ರಾಪ್ತವಾಗುವಂತಹ ಭಾಗ್ಯ. ಕೋಳಿಯೂರರ ಭಾಗ್ಯ ಒಂದು ದೃಷ್ಟಿಯಿಂದ ಯಕ್ಷಗಾನ ಕಲೆಯ ಭಾಗ್ಯವೂ ಹೌದು, ಕಲಾವಿದರ ಭಾಗ್ಯವೂ ಹೌದು, ಕಲಾಭಿಮಾನಿಗಳ ಭಾಗ್ಯವೂ ಹೌದು. ಆದ್ದರಿಂದ ಇಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲ ಬದುಕಿನ ಭಾಗ್ಯ ಸಮೃದ್ಧವಾಗುವಂತೆ ಭಗವಂತನನ್ನು ಪ್ರಾರ್ಥಿಸಬೇಕು. ಕೋಳಿಯೂರು ಯಥಾರ್ಥವಾಗಿ ನಮ್ಮ ಮಂಜೇಶ್ವರಕ್ಕೆ ತುಂಬ ಸಮೀಪದ ಊರು, ಸದ್ದು ಗದ್ದಲಗಳಿಲ್ಲದ ಒಂದು ಹಳ್ಳಿ. ಇಂದು ಜಾಗತಿಕ ಮಟ್ಟದಲ್ಲಿ ಅದು ಗುರುತಿಸಲ್ಪಟ್ಟಿದೆ. ಯಕ್ಷಗಾನ ಕಲೆಯೊಂದಿಗೆ ಸಂವಾದಿಯಾಗಿ ಬೆಳೆದು ಬಂದಿದೆ ಕೋಳಿಯೂರು. ಕಾರಣ ಕೋಳಿಯೂರು ರಾಮಚಂದ್ರ ರಾಯರು. ಅವರು ಅನೇಕ ಮೇಳಗಳಲ್ಲಿ ತಿರುಗಾಟ ಮಾಡಿದ್ದಾರೆ. ಮುಖ್ಯವಾಗಿ ಸ್ತ್ರೀ ಪಾತ್ರಧಾರಿ ಅಂತ ಅವರು ಪ್ರಸಿದ್ಧರಾದವರು. ಅವರು ಅನೇಕ ಬಾರಿ ಅಲ್ಲ, ಸಾಧಾರಣ ತಿರುಗಾಟದ ಉದ್ದಕ್ಕೂ ಅವರು ಸ್ತ್ರೀ ಪಾತ್ರವನ್ನೇ ವಹಿಸುತ್ತಾ ಬಂದವರು. ಹಾಗಂತ ಪುರುಷ ಪಾತ್ರವನ್ನು ನಿರ್ವಹಿಸಲಿಲ್ಲ ಅಂತ ನಾವು ಹೇಳುವ ಹಾಗಿಲ್ಲ. ಆಟಕೂಟಗಳಲ್ಲಿ ಅನಿವಾರ್ಯವಾದರೆ ಅವರು ಪುರುಷ ಪಾತ್ರವನ್ನು ಕೂಡ ನಿರ್ವಹಿಸುವುದಕ್ಕೆ ಸಮರ್ಥರೇ. ಅವರ ಸ್ತ್ರೀ ಪಾತ್ರಗಳ ನಿರ್ವಹಣೆಯಲ್ಲಿ ಆಟದಲ್ಲಿ ಮತ್ತು ಕೂಟದಲ್ಲಿ ಕೂಡ ನಾನು ಗಮನಿಸುವುದು ಸಹಜವಾದಂತಹ ಪಾತ್ರಾಭಿವ್ಯಕ್ತಿ. ಸ್ತ್ರೀ ಸ್ವಭಾವವನ್ನು ಬಹಳ ಸಹಜವಾಗಿ ಎಲ್ಲರಿಗೂ ಗೊತ್ತಿದೆ, ಆಹಾರ್ಯ ಇದೆ, ವಾಚಿಕ ಇದೆ, ಇತರ ಅಭಿನಯಗಳಿವೆ, ನಮ್ಮ ಜೆಸ್ಚರ್ಸ್ ಅಂತ ನಾವು ಹೇಳ್ತೇವೆ, ಅಂಗಾಂಗಗಳ ಚಲನವಲನ, ಸಾತ್ವಿಕಾಭಿನಯ ಬಹಳ ಮುಖ್ಯ. ಇದೆಲ್ಲವನ್ನು ಪರಿಣಾಮಕಾರಿಯಾಗಿ ಕೊಡಬಲ್ಲಂತಹ ಒಂದು ಕಲೆ ಕೋಳಿಯೂರಿಗೆ ಕರಗತವಾಗಿದೆ. ನಾನು ಭಾಳ ಹಿಂದೆ ತುಳು ಪ್ರಸಂಗ ಇರಬೇಕು, ಕೋಳಿಯೂರು ಮತ್ತು ರಾಮದಾಸ ಸಾಮಗರು ಅವರು ಆ ಪ್ರಸಂಗದಲ್ಲಿ ನೀಡಿದಂತಹ ಒಂದು ಪ್ರದರ್ಶನ ಈ ಹೊತ್ತು ನಾನದನ್ನು ಮರೆಯುವುದಿಲ್ಲ, ಇನ್ನು ಯಾವತ್ತೂ ಮರೆಯುವುದಿಲ್ಲ ಅಂತಾಗಿದೆ ಅದು. ಕಾರಣ ಅಷ್ಟು ಚೆನ್ನಾಗಿ ಬಂತದು. ಕೋಳಿಯೂರು ಶೇಣಿಯವರೊಂದಿಗೂ ಪಾತ್ರವನ್ನು ಬೇಕಾದಷ್ಟು ಬಾರಿ ನಿರ್ವಹಿಸಿದ್ದಾರೆ.
ಕೆಲವೊಮ್ಮೆ ನಾನು ಕಂಡದ್ದುಂಟು, ಶೇಣಿಯವರ ವಾಕ್ ಪ್ರಹಾರಕ್ಕೆ ಒಂದು ರೀತಿಯ ದಾಳಿಗೆ ಒಳಗಾದಂತಹ ಕೋಳಿಯವರು ರಂಗದಲ್ಲೇ ಕಣ್ಣ ನೀರನ್ನು ಹರಿಸಿದ್ದು, ಕಣ್ಣ ನೀರು ಬಂದದ್ದಿತ್ತವರಿಗೆ. ಆದರೆ ಏನು ಸ್ವಾರಸ್ಯ ಅಂದರೆ, ಆ ಕಣ್ಣೀರು ಸಾತ್ವಿಕಾಭಿನಯದ ಒಂದು ರೀತಿಯಾಗಿ ಹೊರಗೆ ಬಂದಿತ್ತು. ಹಾಗಾಗಿ ಅದು ಪಾತ್ರಧಾರಿಯ ಕಣ್ಣೀರೋ ಪಾತ್ರದ ಕಣ್ಣೀರೋ ಅಂತ ಪ್ರೇಕ್ಷಕರಿಗೆ ಗೊತ್ತಾಗಲಿ. ಈ ರೀತಿ ಸ್ತ್ರೀ ಪಾತ್ರಗಳನ್ನು ಆಟಗಳಲ್ಲಿ ತುಂಬ ಚೆನ್ನಾಗಿ ಕೊಡಬಲ್ಲಂಥ ಒಂದು ಶಕ್ತಿ ಅವರ ತಲೆಮಾರಿಗೆನಲ್ಲಿ ಹೇಳುವುದಾದರೆ, ಅಂದರೆ ಅದೇ ಕೋಳಿಯೂರು ಈಗ 90ರ ಪ್ರಾಯದ ಲವಲವಿಕೆಯಲ್ಲಿದ್ದಾರೆ, ಅದು ವಿಷಯ. 90ರ ವಯಸ್ಸಿನಲ್ಲಿಯೂ ಅವರು ಲವಲವಿಕೆಯನ್ನು ಉಳಿಸಿಕೊಂಡಿದ್ದಾರೆ ಎನ್ನುವುದು ಸಂತೋಷದ ವಿಷಯ. ಅವರೊಂದಿಗೆ ನನಗೆ ನೆನಪಾಗುವುದು ನಮ್ಮ ಪಾತಾಳ ವೆಂಕಟರಮಣ ಭಟ್ರ ಹೆಸರು. ಆಮೇಲೆ ಪೂರ್ವದಲ್ಲಿ ನಾನು ನೋಡಿದಂತಹ ಗಜಾನನ ಹೆಗಡೆ, ಆಮೇಲೆ ನಮ್ಮ ಮಂಟಪ ಪ್ರಭಾಕರ ಉಪಾಧ್ಯಾಯ, ಇವರೆಲ್ಲ ಸ್ತ್ರೀ ಪಾತ್ರವನ್ನು ಅತ್ಯಂತ ಸಮರ್ಥವಾಗಿ, ಸಹಜವಾಗಿ, ಸುಂದರವಾಗಿ ಆ ಸ್ವಭಾವದ ಸೊಗಡನ್ನು ತೋರಿಸುವಂತೆ ಯಕ್ಷಗಾನದಲ್ಲಿ ಅಭಿವ್ಯಕ್ತಿಗೆ ಒಡ್ಡಿದವರು. ಇದು ಆಟದಲ್ಲಿ. ಕೂಟದಲ್ಲಿಯೂ ಕೂಡ ಕೋಳಿಯೂರು ಅನೇಕ ಬಾರಿ ಪಾತ್ರಗಳನ್ನು ನಿರ್ವಹಿಸಿದ್ದನ್ನು ನಾನು ಕಂಡಿದ್ದೇನೆ. ಕಂಡಿದ್ದೇನೆ ಮಾತ್ರ ಅಲ್ಲ, ಸ್ವತಃ ಸಹಕಲಾವಿದನಾಗಿ ನಾನು ಅವರು ಭಾಗವಹಿಸಿದ ಕೂಟಗಳಲ್ಲಿ ಭಾಗವಹಿಸಿದ್ದೇನೆ ಅವರೊಂದಿಗೆ. ಒಂದು ಬಾರಿ ಪ್ರಾಯಶಃ ಪರಮಪೂಜ್ಯ ಕೇಶವಾನಂದ ಸ್ವಾಮೀಜಿಯವರು ಬ್ರಹ್ಮೈಕ್ಯರಾಗಿದ್ದಾರೆ, ಪ್ರಾತಸ್ಮರಣೀಯರು, ಯಕ್ಷಗಾನದಲ್ಲಿ ಪ್ರಾತಸ್ಮರಣೀಯರು ಮಾತ್ರ ಅಲ್ಲ, ಧಾರ್ಮಿಕ ಕ್ಷೇತ್ರದಲ್ಲಿಯೂ ಕೂಡ. ಅಂಥ ಪೂಜ್ಯ ಸ್ವಾಮೀಜಿಯವರು ಆಯೋಜಿಸಿದ ಯಾವುದೋ ಒಂದು ತಾಳಮದ್ದಳೆಯಲ್ಲಿ ಅವರು ಕೈಕೆಯ ಪಾತ್ರವನ್ನು ನಿರ್ವಹಿಸಿದ್ದರು. ರಾಮನ ಪಾತ್ರವನ್ನು ನಾನು ವಹಿಸಿದ್ದೆ. ಕೊನೆಯ ಘಟ್ಟದಲ್ಲಿ ರಾಮ ಪ್ರವೇಶ ಮಾಡುವಾಗ ದಶರಥ ಮಾತಾಡುವ ಸ್ಥಿತಿಯಲ್ಲಿಲ್ಲ. ಆಗ ನಮ್ಮ ರಾಮಚಂದ್ರರಾಯರು ಬಹಳ ನಾಟಕೀಯವಾಗಿ, ನಾನೇ ವಿಷಯವನ್ನು ಹೇಳುತ್ತೇನೆ ಮಗನೇ ಅಂತ ಹೇಳಿ, ಭರತನಿಗೆ ಪಟ್ಟಾಭಿಷೇಕ, ನನಗೆ ವನವಾಸ ಅಂತ ಹೇಳಿದರು. ಆಗ ನಾನವರಲ್ಲಿ ಹೇಳಿದೆ, ಅಮ್ಮ, ವಿಷಯ ಗೊತ್ತಾಯಿತು, ಆದರೆ ಪಟ್ಟಾಭಿಷೇಕ ಯಾರಿಗೆ? ಭರತನಿಗೆ, ನನ್ನ ತಮ್ಮನಿಗೆ. ವನವಾಸಕ್ಕೆ ಹೋಗಬೇಕಾದದ್ದು ನಾನು. ಇದರಲ್ಲಿ ತಂದೆಯವರ ಪಾತ್ರ ಏನುಂಟಮ್ಮ? ಸುಮ್ಮನೆ ಅವರಲ್ಲಿ ಹೇಳುವುದಕ್ಕಿಂತ ನಮ್ಮಲ್ಲಿ, ನನ್ನಲ್ಲಿ ನೀನು ಪ್ರಸ್ತಾಪಿಸಿದರೆ ವಿಷಯ ಅಲ್ಲಿಗೇ ಮುಗಿದು ಹೋಗುತ್ತಿತ್ತಲ್ಲ ಅಂತ ಹೇಳಿದೆ. <laughs> ಕೋಳಿಯೂರವರಿಗೆ ಬಹಳ ಸಂತೋಷ ಆಯಿತು. ಮನಸ್ಸಿನಲ್ಲಿ ಒಂದು ಸಣ್ಣ ಮುಗುಳು ನಗೆ ಬಂತವರಿಗೆ. ಅವರು ಅದನ್ನು ಉತ್ತರಿಸುವ ಗೋಜಿಗೆ ಹೋಗಲಿಲ್ಲ. ಆಮೇಲೆ ಮಾತಾಡುವಾಗ ಹೇಳಿದರು, ಡಾಕ್ಟ್ರೇ, ನಿಮ್ಮ ರಾಮನ ಮಾತು ನನಗೆ ಚೆನ್ನಾಗಿ ಚೆನ್ನಾಗಿ ಒಂದು ರೀತಿಯ ಹೃದಯಸ್ಪರ್ಶಿಯಾಗಿ ಬಂತದು ಅಂತ ಹೇಳಿದರು. ಇಂಥ ಒಂದು ಹೃದಯವಂತಿಕೆ ನಮ್ಮ ಕೋಳಿಯೂರರಲ್ಲಿ ಉಂಟು. ನಾವು ಪರಸ್ಪರ ಪ್ರೀತಿಯಿಂದ ಗೌರವದಿಂದ ನಡೆದುಕೊಂಡು ಬಂದವರು. ಇನ್ನೂ ಒಮ್ಮೆ ನಾನು ಬಹುಶಃ ಸುಧನ್ವನಾಗಿ, ಅವರು ಕುವಲಯಾಗಿರಬೇಕು ಅಂತ ನನಗೆ ಕಾಣುವುದು. ಹೀಗೆ ಕೆಲವು ಪಾತ್ರಗಳನ್ನು ನಿರ್ವಹಿಸಿದ್ದಿದೆ. ನಮ್ಮ ಪುರಭವನದಲ್ಲಿ, ಮಂಗಳೂರಿನ ಪುರಭವನದಲ್ಲಿ ಅವರ ಕುಂತಿಯನ್ನು ನಾನು ಕಂಡಿದ್ದೇನೆ. ಬಹುಶಃ ಆ ದಿವಸ ಕೃಷ್ಣನಾಗಿದ್ದವರು ಅಲ್ಲ, ಕರ್ಣನಾಗಿದ್ದವರು ಕುಂಬಳೆ ಸುಂದರರಾಯರಾಗಿರಬೇಕು. ತುಂಬ ಒಳ್ಳೆಯ ರೀತಿಯಲ್ಲಿ ಆ ಕಾರ್ಯಕ್ರಮ ನಡೆಯಿತು. ಮುಗಿದ ಮೇಲೆ ನಾನು ಅವರಿಗೆ ಅಭಿನಂದನೆಯನ್ನು ಹೇಳಿದೆ. ಚೆನ್ನಾಗಿ ಬಂತು ರಾಮಚಂದ್ರ ರಾಯರೇ ಅಂತ ಹೇಳಿದೆ. ಅವರು ಆ ಮಟ್ಟಿಗೆ ಎಷ್ಟು ವಿನಯದಿಂದ ಅದನ್ನು ಒಪ್ಪಿಕೊಂಡಿದ್ದಾರೆ ಅಂತಂದರೆ, ಆ ವಿನಯಶೀಲತೆ ಎನ್ನುವುದು ಅವರ ಯೋಗ್ಯತೆಗೆ ಸಂದ ಬಹುದೊಡ್ಡ ಗೌರವ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಈಗಾಗಲೇ ನಾನು ಹೇಳಿದ ಹಾಗೆ ಕೋಳಿಯೂರು ರಾಮಚಂದ್ರ ರಾಯರು ಕಲೆಯ ಒಂದು ಕಲೆಯೊಂದಿಗೆ ನಾವು ಸಮೀಕರಿಸಬಹುದಾದಂತಹ ಒಂದು ಹೆಸರು ಅಷ್ಟೇ ನಾನು ಹೇಳಬಲ್ಲೆ. ಸ್ತ್ರೀ ಪಾತ್ರಧಾರಿಯಾಗಿ ಇನ್ನಿಲ್ಲದ ಎತ್ತರವನ್ನು ಅವರು ಏರಿದ್ದಾರೆ. ಗಣನೀಯವಾದಂತಹ ಕೊಡುಗೆಗಳನ್ನು ಯಕ್ಷಗಾನಕ್ಕೆ ಕೊಟ್ಟಿದ್ದಾರೆ. ಅವರಂತಹ ಕಲಾವಿದರು ನಮ್ಮ ಕಲಾಕ್ಷೇತ್ರದಲ್ಲಿ ಸದಾ ಬೆಳಗುತ್ತಿರಲಿ ಎನ್ನುವ ಒಂದು ಹಾರ್ದಿಕವಾದಂಥ ಹಾರೈಕೆಯನ್ನು ಮಾಡುತ್ತಾ, ಅವರ ಸಮಕಾಲೀನ ಹಿರಿಯ ಕಲಾವಿದರನ್ನು ಸ್ಮರಿಸಿಕೊಳ್ಳುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ಆ ಒಂದು ಆಶಯದೊಂದಿಗೆ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.